ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಚನ್ನವೀರ ಕಣವಿ ಕನ್ನಡ ಸಾಹಿತ್ಯದ ಸಮನ್ವಯ ಕವಿ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಚನ್ನವೀರ ಕಣವಿ ಅವರ ಹೆಸರು ಅಜರಾಮರವಾಗಿದೆ. ಅವರು ಕವಿಯಾಗಿ, ವಿಮರ್ಶಕರಾಗಿ ಮತ್ತು ಸಾಹಿತಿಯಾಗಿ ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಜೀವನ ಮತ್ತು ಹಿನ್ನೆಲೆ. ಜನನ: ಜೂನ್ 28, 1928, ಹೊಂಬಳ ಗ್ರಾಮ, ಧಾರವಾಡ ಜಿಲ್ಲೆ. ನಿಧನ: ಫೆಬ್ರವರಿ 16, 2022, ಧಾರವಾಡದಲ್ಲಿ ನಿಧನರಾದರು. ವಿದ್ಯಾಭ್ಯಾಸ: ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಬಿಎ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂಎ ಪದವಿಗಳನ್ನು ಪಡೆದರು. ವೃತ್ತಿ: ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಕುಟುಂಬ: ಶಾಂತಾದೇವಿ ಅವರನ್ನು ವಿವಾಹವಾಗಿದ್ದರು. ಸಾಹಿತ್ಯ ಕೊಡುಗೆ: ಚನ್ನವೀರ ಕಣವಿ ಅವರು ಕವಿತೆ, ವಿಮರ್ಶೆ, ನಾಟಕ ಇತ್ಯಾದಿ ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಸುಮಾರು 50ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದರು. ಅವರ ಕಾವ್ಯವು ಆಳವಾದ ಚಿಂತನೆ, ಸಮಾಜದ ಬಗೆಗಿನ ಕಾಳಜಿ ಮತ್ತು ಭಾಷೆಯ ಮೇಲಿನ ಪ್ರೀತಿಯನ್ನು ಪ್ರತಿಬಿಂಬಿಸುತ್ತದೆ. ಕಾವ್ಯದ ವಿಶೇಷತೆಗಳು: ಸಮನ್ವಯ: ನವೋದಯ ಮತ್ತು ನವ್ಯ ಸಾಹಿತ್ಯಗಳ ಸಂಗಮವನ್ನು ತಮ್ಮ ಕಾವ್ಯದಲ್ಲಿ ಸಾಧಿಸಿದರು. ಚಿಂತನಶೀಲತೆ: ಸಮಾಜ, ಜೀವನ ಮತ್ತು ಮಾನವನ ಅಸ್ತಿತ್ವದ ಬಗ್ಗೆ ಆಳವಾಗಿ ಚಿಂತಿಸಿ ಕವಿತೆಗಳನ್ನು ರಚಿಸಿದರು. ಭಾಷೆಯ ಸೌಂದರ್ಯ: ಕನ್ನಡ ಭಾಷೆಯ ಸಮೃದ್ಧತೆಯನ್ನು ತಮ್ಮ ಕಾವ್ಯದಲ್ಲಿ ಬಳಸಿಕೊಂಡರು. ವಿವಿಧ ವಿಷಯಗಳು: ಪ್ರಕೃತಿ, ಮಾನವ ಸಂಬಂಧಗಳು, ಸಾಮಾಜಿಕ ಸಮಸ್ಯೆಗಳು ಇತ್ಯಾದಿ ವಿವಿಧ ವಿಷಯಗಳನ್ನು ತಮ್ಮ ಕಾವ್ಯದಲ್ಲಿ ಚರ್ಚಿಸಿದರು. ಪ್ರಮುಖ ಕೃತಿಗಳು: ಕಾವ್ಯ ಸಂಕಲನಗಳು: ಕಾವ್ಯಾಕ್ಷಿ, ಭಾವಜೀವಿ, ಆಕಾಶಬುಟ್ಟಿ, ದೀಪಧಾರಿ, ಮೆರವಣಿಗೆ, ಜೀವಧ್ವನಿ, ನಗರದಲ್ಲಿ ನೆರಳು, ಚಿರಂತನದಾಸ ಇತ್ಯಾದಿ. ವಿಮರ್ಶಾ ಗ್ರಂಥಗಳು: ಸಾಹಿತ್ಯ ಚಿಂತನ, ಕಾವ್ಯಾನುಸಂಧಾನ, ಸಮಾಹಿತ, ಸಮತೋಲನ ಇತ್ಯಾದಿ. ಪ್ರಶಸ್ತಿಗಳು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ. ಕನ್ನಡಕ್ಕೆ ನೀಡಿದ ಕೊಡುಗೆ: ಚನ್ನವೀರ ಕಣವಿ ಅವರು ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಅವರ ಕಾವ್ಯವು ಕನ್ನಡ ಸಾಹಿತ್ಯದ ಸಮೃದ್ಧಿಯನ್ನು ಹೆಚ್ಚಿಸಿದೆ ಮತ್ತು ಅನೇಕ ಯುವ ಕವಿಗಳಿಗೆ ಮಾರ್ಗದರ್ಶನವಾಗಿದೆ. ಅವರ ಕಾವ್ಯವು ಸಮಾಜದ ವಿವಿಧ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಿದೆ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸಿದೆ. ಚನ್ನವೀರ ಕಣವಿ ಅವರ ಕಾವ್ಯವು ಯಾವಾಗಲೂ ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನವಾಗಿ ಉಳಿಯಲಿದೆ. ಇವಿಷ್ಟು ಕನ್ನಡದ ನವೋದಯ ಮತ್ತು ನವ್ಯ ಸಾಹಿತ್ಯ ಎರಡರಲ್ಲೂ ಗುರುತಿಸಿಕೊಂಡ ಚನ್ನವೀರ ಕಣವಿ ಅವರ ಬಗ್ಗೆ ಕಿರು ಪರಿಚಯ. ನೀವು ಚನ್ನವೀರ ಕಣವಿ ಅವರ ಯಾವ ಕೃತಿಯನ್ನು ಓದಿದ್ದೀರಿ? ಕಾಮೆಂಟ್ ಮಾಡಿ. ಧನ್ಯವಾದಗಳು.